ನಾಲ್ಕನೇ ತಾರೀಕುವರೆಗೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಈಗೆಲ್ಲ ನಿಮಗೆ ಡೀಟೇಲ್ಸ್ ಏನಿದೆ, ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೀವಿ, ಯಾರ್ಯಾರು ಅತಿಥಿಗಳು ಈಗಾಗಲೇ ಅವರಿಗೆ ಮಾಹಿತಿ ಒಪ್ಕೊಂಡಿದ್ದಾರೆ ಬರಲಿಕ್ಕೆ, ಅದನ್ನೆಲ್ಲ ನಿಮಗೆ ಕಾರ್ಡ್ಗಳಿದೆ, ನಿಮಗೆಲ್ಲರಿಗೂ ಕಾರ್ಡ್ ಕೊಡ್ತಾರೆ. ಸೊ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ, ಯಾಕಂದರೆ ನಮ್ಮ ತಾಲೂಕಿನಲ್ಲಿ ಇದ್ದಂಥದ್ದು ಭಾಳ ಪ್ರಸಿದ್ಧವಾದಂಥ ಮಠ. ಈ ತಾತನವ್ರು ನೀವು ಇದ್ರಾಗ ಯಾರು ಕೆಲವರು ಈ ಸೀನಿಯರ್ಸ್ ಇದ್ದವ್ರು ನೋಡಿರ್ಬೋದು ಇವ್ರನ್ನ. ನಮ್ಮ ರೆಗ್ಯುಲರ್ ಆಗಿ ಮಾನ್ಯ ಬರ್ತಿದ್ರು ಅವರು, ನೀವು ಯಾರು ನೋಡಿರ್ಲಿಕ್ಕಿಲ್ಲ. ನಮಗೆಲ್ಲ ಭಯ, ನಮಗೆಲ್ಲ ಬೇಯ್ದು ಹೋಗ್ತಿದ್ರು, ನಮಗೆಲ್ಲ ಬಡ್ದು ಹೋಗ್ತಿದ್ರು. ಬ ಬೈದರೆ ಆಶೀರ್ವಾದ ತಿಳ್ಕೊಂತೀವಿ, ಒಂದು ಏಟು ಬಡಿದ್ರೆ ಆಶೀರ್ವಾದ ತಿಳ್ಕೊಂತೀವಿ. ಅವ್ರು ಬರ್ತಾಯಿದ್ರು ಹಿಂಗೆ ಹತ್ರ ಹತ್ರಕ್ಕೆ ಹೋಗ್ತಿದ್ರು ಎಲ್ಲರೂ. ಕೆಲವ್ರು ಅವ್ರು ನೋಡೇ ನೋಡ್ತಿದ್ದಿಲ್ಲ, ಕೆಲವ್ರಿಗೆ ಬಡ್ದು ಹೋಗ್ತಿದ್ರು, ಕೆಲವ್ರಿಗೆ ಬೈದು ಹೋಗ್ತಿದ್ರು. ಆ ರೀತಿ ಅವರು ಒಳ್ಳೆ ತಪಸ್ವಿ ಮಾಡಿರ್ತಕ್ಕಂಥದ್ದು. ಅವ್ರ ಅವ್ರ ಹೆಸರ ಮೇಲೆ ಈಗ ನಾಳೆ ಈಗಾಗಲೇ ಅಲ್ಲಿ ಮಠಕ್ಕೆ ಪ್ರತಿ ವರ್ಷ ಕಾರ್ಯಕ್ರಮ ನಡೀತಿರ್ತವೆ. ಸ್ವಾಮಿಗಳ ಒಂದು ಆಧ್ವರ್ಯದಲ್ಲಿ ಈ ವರ್ಷ ನಾ ಐದು ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಾರೆ. ನಿನ್ನೆ ಸಹಿತ ಸುತ್ತೂರು ಶ್ರೀಗಳವ್ರು ಬಂದರು ನಿನ್ನೆ ಆ ದೇವಸ್ಥಾನಕ್ಕೆ ಕಲಶ ಕಾರ್ಯಕ್ರಮ ಮಾಡಿಸಿ. ಸೊ ಈಗ ನಾಳೆಯಿಂದ ಪ್ರಾರಂಭ ಆಗ್ತದೆ. ಅದು ಕೊಟ್ಬಿಡೋಣ, ಅವ್ರು ಬರ್ಕೋತಾರೆ. ಹಾಂ, ಏನು ಹೇಳೋದಿದ್ರೆ ಹೇಳೋದು. ಈಗ ನಿನ್ನೆ ಆ ಕಾರ್ಯಕ್ರಮ ಮಾಡಿ ಜಗದ್ಗುರುಗಳು ಬಂದೋಗಿ ರಾತ್ರಿ ಭಾಳಷ್ಟು ಜನರು ಇದ್ದಾರೆ ಅಲ್ಲಿ. ದಿನ ಒಂದು ಹತ್ತು ಸಾವಿರ ಜನರು ಕೂಡಲಿಕ್ಕೆ ಆಸನ ಮಾಡಲಿಕ್ಕೆಲ್ಲ ಶಾಮಿಯಾನ ಹಾಕಿಸಿದ್ದಾರೆ. ಎಲ್ಲರಿಗೂ ದಾಸೋಹ ನಡೀತದೆ ಮುಂಜಾನೆ ಸಾಯಂಕಾಲ ತನಕ. ಮತ್ತು ಆ ರಸ್ತೆಗಳಿಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಎಲ್ಲ ಟೆಂಡರ್ ಆಗ್ಯದ ಆ್ಯಕ್ಚುಲಿ ರೋಡೆಲ್ಲ, ಬಟ್ ಈಗ ಟೈಮ್ ಆಗ್ತದೆ ಅಂತೇಳಿ ಒಟ್ಟು ದೋತ್ರಬಳ್ಳಿಯಿಂದ ಪುಟ್ಟನೂರಿಗೆ ಹೋಗಲಿಕ್ಕೆ, ಅಲ್ಲಿಂದ ಮತ್ತು ಮಾನ್ಯ ಪೋತನಹಳ್ಳಿಯಿಂದ ಅಲ್ಲಿಗೆ ಹೋಗ್ತಕ್ಕಂಥ ರೋಡೆಲ್ಲ ಕ್ಲೀನ್ ಮಾಡಿಸಿದ್ವಿ. ಬಸ್ಗಳು ಸಹಿತ ಕೆ ಎಸ್ ಆರ್ ಟಿ ಸಿವ್ರಿಗೆ ಹೇಳಿದ್ವಿ, ಒಂದು ಇಪ್ಪತ್ತು ಬಸ್ ಬಿಡ್ತಾ ಇದ್ದಾರೆ ಮಸ್ಕಿಲಿಂದ, ಬಳಗನೂರಿನಿಂದ, ನಮ್ಮ ಕೌತಾಳಿಂದ, ಈ ಕಡೆ ಪೋತನಹಳ್ಳಿಯಿಂದ ಬಸ್ಗಳು ನಡೆಸಲಿಕ್ಕೆ ಸಹಿತ ಗೌರ್ಮೆಂಟಿಂದ ಆರ್ಡ್ರ್ ಆಗಿದೆ. ಅಲ್ಲಿ ಏನು ಜನರಿಗೆ ಬರಲಿಕ್ಕೆ ಎಲ್ಲ ಡ್ರಿಂಕಿಂಗ್ ವಾಟರ್ ಸಹಿತ ಎಲ್ಲ ಬೋರ್ವೆಲ್ಸು ಮತ್ತು ಎಲ್ಲ ಸಾಕಷ್ಟು ವಾಟ್ರೂ ಇರ್ಲಂಗೆ ಈಗಾಗಲೇ ಅಲ್ಲೆಲ್ಲ ಪ್ರಯತ್ನ ಮಾಡಲಾಗಿದೆ. ಯಾವುದೇ ಅಲ್ಲಿ ಬರ್ತಕ್ಕಂಥ ಜನರಿಗೆ ತೊಂದರೆ ಆಗಲಾರ್ದಂತೆ ಎಲ್ಲ ರೀತಿಯಾದಂಥ ಅನುಕೂಲತೆಗಳಂತೂ ಮಾಡ್ಯಾರ. ಈಗೆಲ್ಲ ಎಲ್ಲ ಭಕ್ತರು ನಮ್ಮ ಮಾನ್ವಿ ತಾಲೂಕದಲ್ಲಿದ್ದಾರೆ, ಸಿನ್ನೂರು ತಾಲೂಕದಲ್ಲಿದ್ದಾರೆ, ಸಿರುಗುಪ್ಪ ತಾಲೂಕು ಐನೂರ ಐವತ್ತಾರು ಕಡೆ ಅವರು ಕಟ್ಟೆಗಳಿದ್ದಾರೆ, ನಿಮಗೆಲ್ಲ ಗೊತ್ತಿದೆ ಎಲ್ಲ. ಸೊ ಎಲ್ಲರೂ ತಾತ ಕಟ್ಟೆ ಅವ್ರ ಕಟ್ಟೆ ಬಗ್ಗೆ ಮತ್ತು ಅದು ಪೂಜೆ ಮಾಡ್ತಕ್ಕಂಥದ್ದು, ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಈಗ ಅವರ ಒಂದು ರಥ ಎಲ್ಲ ಕಡೆ ಐದುನೂರ ಐವತ್ತಾರು ಗ್ರಾಮಗಳಿಗೆ ಈಗಾಗಲೇ ಈಗಾಗಲೇ ಒಂದು ತಿಂಗಳಿಂದ ಎರಡು ತಿಂಗಳಿಂದ ನಡೀತಾ ಇದೆ.
ಜ್ಯೋತಿ
ಸೊ ಹೀಗಾಗಿ ಭಕ್ತರು ಸಹಿತ ಎಲ್ಲ ಕಡೆ ಹೋದಲ್ಲೆಲ್ಲ ಅವರೇ ವಿಜೃಂಭಣೆಯಿಂದ ಆಗಮನ ಮಾಡ್ಕೊಂಡು ಅಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿ ಅವ್ರು ಸಹಕಾರ ಮಾಡಿ ಎಲ್ಲ ಗ್ರಾಮಗಳಲ್ಲಿ ಅವ್ರ ಬಗ್ಗೆ ಒಳ್ಳೆ ಇದೆ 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 ಎಲ್ಲ ಕಡೆ ತೀರ್ತಾ ಇದೆ. ಸೊ ಎಲ್ಲ ಗ್ರಾಮಗಳಲ್ಲಿ
ರಾತ್ರಿ.
ಸೊ ಈಗ ಕಾರ್ಡ್ ಎಲ್ಲ ಕೊಟ್ಬಿಡು. ಹಾಂ,
ಗುರುಗಳೇ, ಒಂದು ಪ್ರಶ್ನೆ ಇದೆ. ಈಗ
ಎಲ್ಲರೂ ಬರ್ತಾರೆ
ಬರ್ತಾರೆ ಬರ್ತಾರೆ ಹೋಗ್ತಾರೆ. ಈ ಮಠ ಯಾವತ್ತೂ ಸೀಮಿತ ಆಗಿಲ್ಲ. ಎಲ್ಲ ಜನಾಂಗಕ್ಕೂ ಒಳಿತನ್ನೇ ಮಾಡೋದು, ಎಲ್ಲ ಜನಾಂಗದಲ್ಲೂ ನಡ್ಕೊಳ್ಳೋದು. ಅದು ಅದು ನೀವು ತಿಳ್ಕೊಂಡು ಕೇಳ್ಬೇಕು.
ಅಂತ ಹೇಳಿ.
ಇಲ್ಲ ಸರ್,
ಹಾಂ, ಅವ್ರಲ್ಲಿಂದನೇ ಮೊದಲಿಂದನೂ ಆ ಮಠಕ್ಕೆ ಒಂದು ಭಕ್ತರಾಗಿ ಅವರು ಪೂರ್ತಿ ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅದರಿಂದ ಎಲ್ಲರೂ ಆ ಭಾಗದ ಜನರೆಲ್ಲ ಇದ್ದಾರೆ. ಇಡೀ ಎಲ್ಲ ತಾಲೂಕು ನೋಡಿ, ಮಸ್ಕಿ ಎಕ್ಸ್ ಎಮ್ ಎಲ್ ಎರು ಬಂದಾರೆ, ಮಸ್ಕಿ ಎಮ್ ಎಲ್ ಎರು ಬಂದರು. ನಮ್ಮ ನಮ್ಮ ಕೂಡ್ರೆ ನಮ್ಮ ಮಲ್ಲಿಕಾರ್ಜುನ ಯದ್ದಲ್ಜಿನವರು ಅವರು ಮೊದಲಿಂದನೂ ಅವ್ರ ಫ್ಯಾಮಿಲಿನೂ ಎಲ್ಲ ಇದೆ. ಎಲ್ಲರೂ ಅದ್ರಾಗ ಭಾಗವಹಿಸ್ತಾರೆ. ಅದ್ರಾಗ ಅವ್ರಿಗೆ ಇವ್ರಿಗೆ ಅಂತ ಏನಿಲ್ಲ, ಎಲ್ಲರೂ. ಹಾಂ,
ಎಲ್ಲ ರೀತಿ ಮಾಡ್ಯಾರ.
ಆ ರೀತಿ ಏನೋ ಇದು ಇದು. ಸೊ ಒಟ್ಟಾರೆ ನಿಮ್ಮ ಸಹಕಾರ ಬೇಕು. ಈಗ ನಾವು ನನ್ನ ಉದ್ದೇಶ, ನೀವು ಡೈಲಿ ಬಂದು ಹೋಗ್ಬೇಕಾದ್ರೆ ಯಾವ್ದನ್ನ ವೆಹಿಕಲ್ ಅರೇಂಜ್ ಮಾಡಿ ಡೈಲಿ ಕಷ್ಟ ಆಗ್ತದೆ ನಿಮಗೆ. ಈಗ ನಾಳೆ ಅವ್ರು ಯಾವ್ದನ್ನ ನಾಳೆ ಒಂದನೇ ತಾರೀಕು ಸಾಮೂಹಿಕ ಲಗ್ನ ಇದೆ ಒಂದು, ಯಾ ಮೂರನೇ ತಾರೀಕು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಬರ್ತಾಯಿದ್ದಾರೆ. ಟೈಮ್ ಅದೇ ಹತ್ತು ಹನ್ನೊಂದು ಹನ್ನೊಂದುವರೆ ಅಂದರೆ ರೈತ ಸಮಾವೇಶ ಐತಂತೆ ಅವತ್ತು. ನಾಲ್ಕನೇ ತಾರೀಕು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬರ್ತಾರೆ. ನಾವು ಬ್ರಿಡ್ಜ್ ಒಂದು ಹಿಂದಕ್ಕೆ ವೀರಪ್ಪ ಮೊಯ್ಲಿ ಇದ್ದಾಗ ಮಾಡಿಸಿದ್ದದು, ಈಗ ನಮ್ಮ ಗೌರ್ಮೆಂಟ್ ಇದ್ದಾಗ. ಇವತ್ತು ಮತ್ತೆ ಒಂದು ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಟೆಂಡರ್ ಆಗ್ಯದ. ಅದಕ್ಕೊಂದು ಫೌಂಡೇಶನ್ ಸ್ಟೋನ್ ಹಾಕ್ತೀವಿ ಅವತ್ತು. ಪಿ ಡಬ್ಲ್ಯೂ ಮಿನಿಸ್ಟರ್ ಬಂದು ಫೌಂಡೇಶನ್ ಹಾಕಿ ಅವರು ಬಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಾರೆ. ಸೊ ಈಗ ಯಾರ್ಯಾರು ಹೋಗ್ತಾರೆ, ಯಾರ್ಯಾರು ಹೆಸರುಗಳು ಕೊಟ್ಟರು, ಕುಮಾರಸ್ವಾಮಿ ಅವ್ರದ್ದು, ಈಗ ಸೋಮಣ್ಣವ್ರದ್ದು ಎಲ್ಲರದ್ದು ಐತಿ. ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಇನ್ವಿಟೇಷನ್ ಕೊಡಲಾಗ್ಯದ, ಅವ್ರಿಗೆ ಇರೋದಿಲ್ಲ. ಯಾರ್ಯಾರು ಬರ್ಲಿಕ್ಕೆ ಸಾಧ್ಯ ಇದೆ, ಯಾರು ಕಾರ್ಯಕ್ರಮ ಅವ್ರು ಒಪ್ಕೊಂಡಿದ್ದಾರೆ, ಹೆಸರು ಹಾಕ್ಯಾರೆ.
ಒಬ್ರಿಬ್ರು ಹೆಚ್ಚು ಕಡಿಮೆ ಆಗ್ಬೋದು.
ಯಾರು ಬರ್ತಾರೆ ಎಲ್ಲರಿಗೂ ಅವ್ರು ಗೌರವ ಸಲ್ಲಿಸ್ತೀವಿ. ಎಲ್ಲರೂ ಅಲ್ಲಿ ಪಾರ್ಟಿ ಪಂಗಡ ಏನಿಲ್ಲ, ಎಲ್ಲ ಜಾತಿ ಭೇದ ಇಲ್ಲ, ಧರ್ಮ ಇಲ್ಲ, ಎಲ್ಲರೂ ಇರ್ತೀವಿ, ಎಲ್ಲರೂ ಮಾಡಬೇಕು. ಏನೇನೋ ಎಲ್ಲರೂ ಇದ್ದೀವಿ, ನಾಲ್ಕು ತಾಲೂಕು ಜನರು ಇದ್ದಾರೆ. ಅದಾಯ್ತಾ? ಇದ್ರಾಗ ಏನಿಲ್ಲ, ನಿಮ್ಮ ಸಹಕಾರ ಬೇಕು. ನೀವು ಯಾವಾಗ ಬರ್ಲಿಕ್ಕೆ ನೀವೆಲ್ಲ ಮಾತಾಡ್ಕೊಂಡು ಹೇಳಿದ್ರೆ ವೆಹಿಕಲ್ಸ್ ಅರೇಂಜ್ ಮಾಡ್ತಾಯಿದ್ದೀವಿ ಹೇಳಿದ್ರೆ ಹೋಗಿ ಬಂದು ನೋಡಿ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಒಂದು ಮಾಡಿಬಿಡಮ್ ತಡ್ರಿ, ಹೋಗಿ ಬಿಡಮ್.
ಮತ್ತು ನಾಲ್ಕನೇ ತಾರೀಕು
ಓಕೆ ಗೌಡ್ರು,
ಅಲ್ಲ, ಒಂದು ಮಾಡಿಬಿಡಮ್.
ಹೆಂಗಂದ್ರೆ ನಮ್ಮ
ಸ್ವಂತ ಗಾಡೀಲಿ ಹೋಗಿ ಬಂದೀವಿ
ಓಕೆ ಗೌಡ್ರು.
ನಾಲ್ಕನೇ ತಾರೀಕು ನಾವು ಹೆಂಗಾದ್ರು.
ಮೂವತ್ತನೇ ತಾರೀಕು ಪಟ್ಟಾಧಿಕಾರ ಐತೆ ಅವ್ರದ್ದು, ಅದು ಇಂಪಾರ್ಟೆಂಟ್.
ನಾಳೆ ನಾಳೆ
ತಾತ್ನವ್ರೆ ತಾತ್ನವ್ರು ಇದೊಂದೇನಂದ್ರೆ, ನಾವು ಚಿಕ್ಕವರಿಂದ ಇದ್ದಾಗಲೂ ಕೂಡ ಉಟುಗ್ನೂರು ಮಠಕ್ಕೆ ಉಟುಗ್ನೂರು ತಾತ್ನವರು ಅಂತಂದರೆ ಒಳ್ಳೆಯ ಗೌರವ ಇದೆ.
ನಾಳೆ ನಾಳೆ.
ಯಾಕಂತಂದರೆ ಈ ಭಾಗದಲ್ಲಿ ಎಲ್ಲ ಜಾತಿ ಜನಾಂಗದಲ್ಲೂ ಕೂಡ ಬಡವರಿದ್ದಾರೆ. ಮಕ್ಕಳು ಕೆಲವೊಂದು ರೀತಿಯಲ್ಲಿ ಏನಾಗಿದೆ ಅಂದರೆ ಶಿಕ್ಷಣ ಪಡೆಯೋದು ಕೂಡ ತೊಂದರೆ ಇದೆ. ಹಾಗಾಗಿ ನಿಮ್ಮ ಮಠದಲ್ಲಿ ಕೂಡ ಶಿಕ್ಷಣ ಕ್ರಾಂತಿ ರೂಪದಲ್ಲಿ ಈ ನಡೆದಾಡುವ ದೇವರು ತುಮಕೂರು ಮಠದವರಲ್ಲಿ, ಗವಿಸಿದ್ದೇಶ್ವರ ಮಠದವರಲ್ಲಿ ಆ ರೀತಿ ಮಾಡ್ರಿ. ಯಾಕಂತಂದರೆ ಮಕ್ಕಳು ಕೂಡ ಶಿಕ್ಷಣದ ಜೊತೆಗೆ ಸಂಸ್ಕೃತದ ಅರಿವು ಕೂಡ ಒಂದು ರೀತಿಯ ಬದಲಾವಣೆ ಆಗ್ತಾರೆ. ಆ ರೀತಿ ಮಾಡ್ಬೋದಲ್ಲ ಅಂತ. ಯಾಕೆ ಈ ಭಾಗದಲ್ಲಿ ನಮ್ಮ ಮಾನ್ಯ ತಾಲೂಕಿನಲ್ಲಿ ಯಾರು ಮಾಡ್ತಾ ಇಲ್ಲ?
ಸರ್, ಕಾರ್ಯಕ್ರಮ ಜಾಹೀರಾತು, ಕಾರ್ಯಕ್ರಮ ಜಾಹೀರಾತು, ಜಾಹೀರಾತು.
ಯಾಕಂದ್ರೆ ಅದೊಂದು ರೀತಿ ಒಂದು ರೀತಿ ನಿಮ್ಮ ಉಟುಕ್ನೂರು ಮಠ ಅಂದ್ರೆ ಕ್ರಾಂತಿ ಆಗುತ್ತೆ ಅಲ್ಲ. ಹಾಂ, ಹೌದು.
ಜಾಹೀರಾತು.
ಹಾಂ.